ಆರ್ಮಿ, ನೇವಿ, ಏರ್ಫೋರ್ಸ್ ಎಷ್ಟು ಮುಖ್ಯನೋ ಹಾಗೆ ಸೈಬರ್ ವಿಂಗು ಕೂಡ ಇವತ್ತು ಬಹಳ ಮುಖ್ಯ ಆಗಿದೆ. ಸೈಬರ್ ಇಂಟೆಲಿಜೆನ್ಸ್ ಯಾಕೆ ಬೇಕು ಅಂತಂದರೆ, ಖಂಡಿತವಾಗ್ಲೂ ನಾಳೆ ದಿನ ಏನಾದರೂ ಅಟ್ಯಾಕ್ ಆಗುತ್ತಾ, ನಮ್ಮ ನ್ಯೂನ್ಯತೆ ಏನು ಅನ್ನೋದು ನಮ್ಮ ಆಪೋಸಿಟ್ ಪಾರ್ಟಿಗಿನ್ನ ನಮಗೆ ಜಾಸ್ತಿ ಗೊತ್ತಿರಬೇಕು.
ಅಪೋಸಿಟ್
ಆ ನ್ಯೂನ್ಯತೆಯನ್ನು ಹೇಗೆ ನಾವು ಕಮಪ್ ಮಾಡ್ತೀವಿ, ಹೇಗೆ ನಾವು ಅದರಿಂದ ನಮ್ಮನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ.
ಕಮ್ ಅಪ್ ಮಾಡ್ಬೋದು. ನಮಸ್ಕಾರ ವೀಕ್ಷಕರೇ, SamyuktaKarnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. CyberSecurity ಬಗ್ಗೆ ಅಥವಾ ಸೈಬರ್ ದಾಳಿ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಈಗ ಕೂಡ ಆ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಜೊತೆಗಿದ್ದಾರೆ ಖ್ಯಾತ CyberSecurityexpert ಆಗಿರುವಂತಹ ಶ್ರೀಮತಿ ಶುಭಮಂಗಳ ಸುನೀಲ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೇಡಮ್, ಈಗ ಸೈಬರ್ ಇಂಟೆಲಿಜೆನ್ಸ್ ಅಂತ ಹೇಳಿ ಬರುತ್ತೆ, ಇದರಲ್ಲಿ ಭಾರತದ ಸ್ಥಾನಮಾನ ಹೇಗಿದೆ ಅಂದರೆ, ಆಮೇಲೆ ಸೈಬರ್ ಇಂಟೆಲಿಜೆನ್ಸ್ ಅಂದರೆ ಏನು?
ಸೈಬರ್ ಇಂಟೆಲಿಜೆನ್ಸ್ ಅಂದರೆ ರೆಗ್ಯುಲರ್ ಆಗಿ ನಾವು ಹೇಗೆ ಬೇರೆ ಬೇರೆ ಇಂಟೆಲಿಜೆನ್ಸನ್ನು ಡಿಪೆಂಡ್ ಆಗ್ತೀವೋ ಹಾಗೆ ಸೈಬರ್ ಇಂಟೆಲಿಜೆನ್ಸ್ ಅನ್ನೋದು ಕೂಡ ಪ್ರತಿಯೊಂದು ದೇಶದಲ್ಲೂ ಇರುತ್ತೆ. ನಮ್ಮ ಸೈಬರ್ ಸುರಕ್ಷತೆ ಅಂತ ಬಂದಾಗ ಸೈಬರ್ ಒಂದು ವಿಂಗ್ ಅದು ನಮಗೆ. ಏಕೆಂತಂದರೆ ಆರ್ಮಿ, ನೇವಿ, ಏರ್ಫೋರ್ಸ್ ಎಷ್ಟು ಮುಖ್ಯನೋ ಹಾಗೆ ಸೈಬರ್ ವಿಂಗು ಕೂಡ ಇವತ್ತು ಬಹಳ ಮುಖ್ಯ ಆಗಿದೆ. ಏಕೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ನವಭಾರತ, ಈಗ ನಮ್ಮದು ಡಿಜಿಟಲ್ ಮೇಲೆ ನಾವು ನಿಂತಿದ್ದೀವಿ, ಡಿಜಿಟಲ್ ಇಂಡಿಯಾ ಅಂತ ಕರಿತಾ ಇದ್ದೀವಿ. ಸೊ ಇದಕ್ಕೆ ಇಂಟೆಲಿಜೆನ್ಸ್ ಬೇಕೇ ಬೇಕು ನಮಗೆ. ಬೇರೆ ಅವ್ರ ಹತ್ರ ಇರುವ, ಅಂದರೆ ಶತ್ರು ದೇಶಗಳಲ್ಲಿ ಇರುವಂತಹ ವೆಪನ್ಸ್ ಏನು, ವೆಪನ್ಸಿನ ಕೆಪಾಸಿಟಿ ಏನು, ಅಲ್ಲಿರುವಂತಹ ಮಿಲಿಟರಿ ಫೋರ್ಸ್ ಎಷ್ಟು, ನೇವಿ ಎಷ್ಟು, ಆರ್ಮಿ ಎಷ್ಟು, ಇದೆಲ್ಲವನ್ನು ಹೇಗೆ ಕ್ಯಾಲ್ಕುಲೇಟೆಡ್ ಆಗಿ ನಾವು ಇಟ್ಕೊಂಡು ನಮ್ಮನ್ನು ನಾವು ಕಂಪೇರ್ ಮಾಡ್ಕೋತೀವೋ ಹಾಗೆ ಸೈಬರ್ ಸ್ಪೇಸ್ನಲ್ಲೂ ಕೂಡ ನಮಗೆ ಅದು ಬೇಕೇ ಬೇಕಾಗುತ್ತೆ. ನಮ್ಮಲ್ಲಿರುವಂತಹ ಟೂಲ್ಸ್ ಎಷ್ಟು, ನಮ್ಮ ಸೆಕ್ಯೂರಿಟಿ ಎಷ್ಟು, ನಾಳೆ ದಿನ ನಮ್ಮ ಮೇಲೆ ಸೈಬರ್ ಅಟ್ಯಾಕ್ ಆದರೆ ನಾವು ಎಷ್ಟು ಡಿಫೆನ್ಸಿವ್ ಮೆಥಡನ್ನು ನಾವು ಉಪಯೋಗಿಸಬಹುದು. ಹಾಗೆ ನಮ್ಮ ಟೀಮಲ್ಲಿ ನಾವು ಬ್ಲೂ ಟೀಮಿಂಗು, ರೆಡ್ ಟೀಮಿಂಗು ಅಂತ ಕರಿತೀವಿ. ಬ್ಲೂ ಟೀಮಿಂಗ್ ಎಷ್ಟಿದ್ದೀವಿ ನಾವು, ಡಿಫೆನ್ಸಿವ್ ಮೆಥಡ್ ಮಾಡೋದಕ್ಕೆ ನಮ್ಮ ಬ್ಲೂ ಟೀಮಿಂಗ್ ಎಷ್ಟಿದ್ದಾರೆ, ಎಷ್ಟು ಜನ ಆಲ್ರೆಡಿ ನಮ್ಮಲ್ಲಿ ನಾವು ಅಕ್ವೈರ್ ಮಾಡ್ಕೊಂಡಿದ್ದೀವಿ, ನಮ್ಮ ಜೊತೆಗೆ ರೆಡಿಗಿದ್ದಾರೆ, ಎಷ್ಟು ಕನ್ಸಲ್ಟೆಂಟ್ಸು, ಎಷ್ಟು ಫುಲ್ ಟೈಮು, ಇದು ನಮಗೆ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ರಾತ್ರೋರಾತ್ರಿ ಏನಾರ ಒಂದು ಅಟ್ಯಾಕ್ ಆಯಿತು ಅಂತಂದರೆ ಏನು ಮಾಡಬೇಕು, ಹೇಗೆ ಅದಕ್ಕೆ ನಾವು ರಿಯಾಕ್ಟ್ ಆಗಬೇಕು.
ಹೌದು
ಆ ಸಿಂಪಲ್ ಆಸ್ ನಿಮ್ಮ ಮೆಡಿಕಲ್ ಥರನೇ ಒಂದು ಆಕ್ಸಿಡೆಂಟ್ ಆದಾಗ ಆ ಪೇಷಂಟ್ನ ಹೇಗೆ ಆಪ್ರೇಟ್ ಮಾಡಬೇಕು ಅಂತ ಡಾಕ್ಟ್ರಿಗೆ ಗೊತ್ತಿರುತ್ತೆ.
ಹೌದು
ಅದೇ ರೀತಿ ಇಲ್ಲಿ ಸೈಬರ್ ಪ್ರಪಂಚದಲ್ಲೂ ಕೂಡ ಒಂದು ಅಟ್ಯಾಕ್ ಆಯಿತು ಅಂತಂದರೆ ಹೇಗೆ ರೆಸ್ಪಾಂಡ್ ಮಾಡಬೇಕು, ನಾವು ಅವ್ರನ್ನ ಇನ್ಸಿಡೆಂಟ್ ರೆಸ್ಪಾಂಡರ್ಸ್ ಅಂತ ಕರಿತೀವಿ. ಈ ಇನ್ಸಿಡೆಂಟ್ ರೆಸ್ಪಾಂಡರ್ಸ್ ಎಷ್ಟು ಜನ ಇದ್ದೀವಿ, ಸೈಬರ್ ಎಕ್ಸ್ಪರ್ಟ್ಸ್ ಎಷ್ಟು ಜನ ಇದ್ದಾರೆ. ಯಾಕೆಂದರೆ ಸೈಬರ್ ಅಂತ ಬಂದಾಗ ಎಲ್ಲರಿಗೂ ಅನ್ಸೋದೇನು ಅಂದರೆ Hacking ಒಂದೇ ಅಂತ.
ಹೌದು.
ಇಲ್ಲ, ಅದು ಒಂದು ಭಾಗ ಮಾತ್ರ, not even 1%. Cyber ಪ್ರಪಂಚ ಬಹಳ ದೊಡ್ಡದಾಗಿದೆ. ಅದರಲ್ಲಿ ನಾವು ಡಿವೈಸಸ್ ಅಂತ ನೋಡೋದಾಗಲಿ, ಅಥವಾ ಪಾಲಿಸೀಸ್ ಅದಕ್ಕೆ ಸೆಟ್ ಮಾಡೋದಾಗಲಿ, ಅದರ ಜೊತೆಗೆ ಲಾ ಆಗಲಿ, ಆಡಿಟ್ ಆಗಲಿ, ಫೊರೆನ್ಸಿಕ್ಸ್ ಆಗಲಿ, ಅನಾಲಿಸಿಸ್ ಆಗಲಿ, ಮಾನಿಟ್ರಿಂಗ್ ಆಗಲಿ, ರೆಸ್ಪಾನ್ಸಿವ್ ಟೈಮ್ ಆಗಲಿ, ಅಥವಾ ಇನ್ಸಿಡೆಂಟ್ ರೆಸ್ಪಾಂಡರ್ಸ್, ಈ ಥರ ಹೇಳ್ತಾ ಹೋದರೆ ಸಾಕಷ್ಟಿದೆ ನಮಗೆ. ಸೊ ಇದು ಎಲ್ಲವನ್ನ ನೋಡಿದಾಗ ಬೇರೆ ಪ್ರಪಂಚದಲ್ಲಿ, ಬೇರೆ ದೇಶದಲ್ಲಿ, ಪ್ರಪಂಚದಲ್ಲಿ ಅವರೆಲ್ಲ ಹೇಗಿದ್ದಾರೆ, ನಮ್ಮಲ್ಲಿ ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆ ಎಷ್ಟಿದೆ, ಎಷ್ಟರ ಮಟ್ಟಿಗೆ ನಾವು ತಯಾರಿದ್ದೀವಿ.
ಹ್ಮ್
ಹಾಗೆಯೇ ಸೈಬರ್ ಇಂಟೆಲಿಜೆನ್ಸ್ ಯಾಕೆ ಬೇಕು ಅಂತಂದರೆ, ಖಂಡಿತವಾಗ್ಲೂ ನಾಳೆ ದಿನ ಏನಾದರೂ ಅಟ್ಯಾಕ್ ಆಗುತ್ತಾ,
ಹ್ಮ್
ಝೀರೋ ಡೇಗೆ ನಾವು ಖಂಡಿತವಾಗ್ಲೂ ಒಂದರ ಮಟ್ಟಿಗೆ ಪ್ರಿಪೇರ್ ಆಗೇ ಇರ್ತೀವಿ. ZeroDay ಅಂತಂದರೆ ಅದು ಏನು ಅಂತ ನಮಗೆ ಗೊತ್ತಿರಲ್ಲ.
ಹ್ಮ್
ಝೀರೋ ಡೇಗೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಕರೋನಾ.
ಹೌದು.
ಕರೋನಾ ಏನು ಅಂತಲೇ ಗೊತ್ತಿರಲಿಲ್ಲ, ಬಂತು, ನಾವೆಲ್ಲರೂ ಜೊತೆ ಜೊತೆಗೆ ಹೋದ್ವಿ.
ಹ್ಮ್
ಅದೇ ಥರ ಸೈಬರ್ ಪ್ರಪಂಚದಲ್ಲಿ ದಿನ ಬೆಳಗಾದರೆ ಝೀರೋ ಡೇಗಳಿರುತ್ತೆ ನಮಗೆ.
ಓಕೆ. ಹ್ಮ್
ಯಾವುದೋ ಒಂದು ರ್ಯಾನ್ಸಮ್ ಅಟ್ಯಾಕು, ವಾನಕ್ರೈ ಅಂತ ಕೇಳಿದ್ರೆ ವಾನಕ್ರೈ ನಮ್ಗೆ ಗೊತ್ತು, ಆದರೆ ಹೊಸದಾಗಿ ಒಂದು ಅಟ್ಯಾಕ್ ಆದರೆ ಅದು ಏನು ಅಂತ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್
ಆ ರೀತಿ ಅರ್ಥ ಮಾಡಿಕೊಂಡು ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಟೀಮ್ ಎಷ್ಟಿದ್ದಾರೆ, R&D team ಏನಿದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಸೊ ಇದೆಲ್ಲವನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದು ಮುಖ್ಯವಾಗಿ. ನಾವು ನಮ್ಮ ಸೈಬರ್ ಇಂಟೆಲಿಜೆನ್ಸ್ ಮೂಲಕ ಅದನ್ನು ಬ್ಯಾಲೆನ್ಸನ್ನು ಮಾಡ್ಕೋಬೇಕು.
ಹ್ಮ್
ಅಂದರೆ ಇವಾಗ ನಮ್ಮ ಆಪೋಸಿಟ್ ದೇಶ ಅಥವಾ ನಮ್ಮ ಶತ್ರು ದೇಶದಲ್ಲಿ ಇಷ್ಟಿದೆ ಅಂತಂದರೆ ನಮ್ಮ ಹತ್ರ ಎಷ್ಟಿದೆ, ನಾವೆಷ್ಟು ತಯಾರಾಗಿದ್ದೀವಿ, ಹಾಗೆಯೇ ನಮ್ಮ ಸೈಬರ್ ಪ್ರಪಂಚದಲ್ಲಿ ಎಷ್ಟು ನ್ಯೂನ್ಯತೆಗಳಿದೆ, ಅದು ಬಹಳ ಮುಖ್ಯ.
ಹ್ಮ್ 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 ಹೌದು.
ಯಾಕೆಂದರೆ ನಮ್ಮ ನ್ಯೂನ್ಯತೆ ಏನು ಅನ್ನೋದು ನಮ್ಮ ಆಪೋಸಿಟ್ ಪಾರ್ಟಿಗಿಂತ ನಮಗೆ ಜಾಸ್ತಿ ಗೊತ್ತಿರಬೇಕು.
ಅಪೋಸಿಟ್
ಆ ನ್ಯೂನ್ಯತೆಯನ್ನು ಹೇಗೆ ನಾವು ಕಮಪ್ ಮಾಡ್ತೀವಿ, ಹೇಗೆ ನಾವು ಅದರಿಂದ ನಮ್ಮನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ, ಇದೆಲ್ಲದರ ಬಗ್ಗೆ ನಮಗೆ ಗಮನ ಇರಲೇಬೇಕು.
ಕಮ್ ಅಪ್ ಮಾಡ್ಬೋದು. ಹ್ಮ್
So cyber intelligence very important. ಹಾಗೆಯೇ ಪ್ರತಿಯೊಂದು ದೇಶದಲ್ಲೂ ಸರ್ಟ್ ಅಂತ ಇದ್ದೇ ಇರುತ್ತೆ, ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಅಂತ. ನಮ್ಮ ಭಾರತದಲ್ಲಿ ಸರ್ಟ್ ಇನ್ ಇದೆ.
ಓಕೆ.
ಈಗ ಅಮೆರಿಕಾಗೆ ಅಂತ ಬಂದಾಗ ಸರ್ಟ್ US ಅಂತ ಕರಿತೀವಿ, ಇಂಡಿಯಾಗೆ ಬಂದಾಗ ಸರ್ಟ್ ಇನ್ ಅಂತ.
ಹ್ಮ್
Because they will be the first team to respond.
ಹ್ಮ್
ದೇಶಕ್ಕೆ ಏನಾದರೂ ಸೈಬರಿಗೆ ಆಯಿತು ಅಂತಂದರೆ ರೆಸ್ಪಾಂಡ್ ಮಾಡೋದಕ್ಕೆ ಫಸ್ಟ್ ಸರ್ಟ್ ಟೀಮ್ ಇರ್ತಾರೆ.
ಓಕೆ. ಸರ್ಟ್ ಜೊತೆಗೆ ಇಸ್ರೋ ಮತ್ತು DRDO ಕೂಡ ಕೈ ಜೋಡಿಸುತ್ತಾ ಹೇಗೆ?
ಸರ್ಟ್ಗೆ ಅಂತ ಬಂದಾಗ ಅದು ಸರ್ಕಾರದ ಒಂದು ಭಾಗ ಆಗುತ್ತೆ.
ಭಾಗ.
ಸೊ ಇವ್ರು ಎಲ್ಲರಿಗೂ ಇನ್ಸ್ಟ್ರಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, DRDOಗಾಗಲಿ ಬೇರೆಯವ್ರಿಗಾಗಲಿ ಸರ್ಕಾರದ ಎಲ್ಲ ಭಾಗಗಳಿಗೂ ಇನ್ಸ್ಟ್ರಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ ಹೇಗೆ ತಗೊಳ್ಬೇಕು ಅಂತ. ಮತ್ತು ಈ ಸರ್ಟ್ ನಮ್ಮ ಭಾರತದಿಂದ ಏನಾಗುತ್ತೆ ಅಂದರೆ ಅವರು ಕೂಡ ವಿಶ್ವದಲ್ಲಿ ಬೇರೆ ಇರುವಂತಹ cyber security platform, see for example ನಮ್ಮ ಸರ್ಟ್ ಇಂಡಿಯಾ APWG ಕೆಳಗಡೆ ಕೂಡ ಇದೆ, anti phishing working group of US.
ಹ್ಮ್ ಹ್ಮ್
ನಾನು ಅಲ್ಲಿ ಅಂಬಾಸಿಡರ್ ಆಗಿ ಏನು ನನ್ನ ಜವಾಬ್ದಾರಿಯನ್ನು ತಗೊಂಡಿದ್ದೀನಿ. ಸೊ ಆ ಥರ ಬೇರೆ ಬೇರೆ ನಮ್ಮ ಪ್ಲ್ಯಾಟ್ಫಾರ್ಮ್ಗಳು ಯಾವ್ದ್ಯಾವ್ದಿದೆ ವಿಶ್ವದಲ್ಲಿ, ಅಲ್ಲೆಲ್ಲನೂ ನಮ್ಮ ಸರ್ಟ್ ಕೂಡ ಪಾತ್ರ ವಹಿಸುತ್ತೆ.
ಓಕೆ.
ಯಾಕೆಂತಂದರೆ ಅಲ್ಲಿ ಭಾಗಿಯಾಗಿದ್ದಾಗ it is as simple as ಇವಾಗ ನ್ಯಾಟೋ ಆಗಿರಬಹುದು, ಬ್ರಿಕ್ಸ್ ಆಗಿರ್ಬೋದು, ಹೇಗೆ ಎಲ್ಲ ದೇಶಗಳು ಜೊತೆಗೂಡ್ಕೊಂಡು ಚರ್ಚೆ ಮಾಡಿ ನಾಳೆ ದಿನ ಏನಾರು ಅಟ್ಯಾಕ್ ಆದರೆ ಹೇಗೆ ನಾವು ಪ್ರತಿಕ್ರಿಯಿಸಬೇಕು ಅಂತ ನೋಡ್ತೀವೋ ಅದಕ್ಕೆ ಬೇಕಾಗಿರುವಂಥ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸರ್ಟ್ ಕೂಡ ಇದೆ.
ಹ್ಮ್ ಓಕೆ.
ಸರ್ಟ್ ಅದಕ್ಕೆ ರೆಸ್ಪಾಂಡು ಮಾಡ್ತಾ ಇರುತ್ತೆ.
ಓಕೆ. ಈ ಥರ ದಾಳಿ ಆದಾಗ ತಕ್ಷಣ ಪ್ರತಿಕ್ರಿಯೆ ನೀಡುವಂಥದ್ದು ಸರ್ಟ್ ಒಂದಾದರೆ ಇನ್ನೂ ಯಾವ್ದಾದ್ರು ಬೇರೆ ಸಂಸ್ಥೆಗಳು ಇದೆಯಾ?
CERT is a responsible one, ಸರ್ಕಾರದಿಂದ ಸರ್ಟೆ. ಸರ್ಟ್ ಬೇರೆಯವರಿಂದ ಅಸಿಸ್ಟೆನ್ಸ್ ತಗೊಳ್ತಾರೆ, ಅವರ ಜೊತೆಗೆ ಸೇರಿಕೊಂಡು ಕೆಲಸ ಮಾಡೋದಕ್ಕೆ ಸಾಕಷ್ಟು ಜನ ಇದ್ದಾರೆ.
ಓಕೆ.
ಆದರೆ CERT is a major responsible team ಒಂದು. ಸರ್ಟ್ ಬಹಳ ಮುಖ್ಯ ನಮಗೆ.
ಓಕೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೈಬರ್ ದಾಳಿ ಅಂತ ಅಥವಾ ಸೈಬರ್ ಇಂಟೆಲಿಜೆನ್ಸ್ ಬಗ್ಗೆ ಎಷ್ಟೊಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸರ್ಟ್ ಅನ್ನುವ ಭಾರತದ ಸಂಸ್ಥೆ ಕೂಡ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಈ ಮಾಹಿತಿಯನ್ನು ಕೂಡ ಮೇಡಮ್ ತುಂಬ ಅದ್ಭುತವಾಗಿ ನಮಗೆ ವಿವರಿಸಿದ್ದಾರೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ಕಾರ.